ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಲಿಂಗನಮಕ್ಕಿ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಒಂದು ಪಾಯಿಂಟ್ ಹದಿನೈದು ಅಡಿಗಳಿಗೆ ಏರಿಕೆಯಾಗಿದೆ. ಜಲಾಶಯದ ಒಳಹರಿವಿನ ಮಟ್ಟ ಇಪ್ಪತ್ನಾಲ್ಕು ಸಾವಿರದ ಐನೂರ ಐವತ್ನಾಲ್ಕು ಕ್ಯೂಸೆಕ್ಸ್ ಇದ್ದು, ನಿನ್ನೆಗಿಂತ ಕೊಂಚ ಕಡಿಮೆಯಾಗಿದೆ. ಜಲಾಶಯ ಭರ್ತಿಯಾಗಲು ಕೇವಲ ಹದಿನೆಂಟು ಅಡಿ ಬಾಕಿ ಇದ್ದು, ಶರಾವತಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ.
ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಒಂದು ಪಾಯಿಂಟ್ ಹದಿನೈದು ಅಡಿಗಳಿಗೆ ಏರಿಕೆಯಾಗಿದೆ. ನಿನ್ನೆ ಸಾವಿರದ ಎಂಟುನೂರ ಒಂದು ಪಾಯಿಂಟ್ ಹತ್ತು ಅಡಿಗಳಿತ್ತು. ಒಳಹರಿವು ಇಪ್ಪತ್ನಾಲ್ಕು ಸಾವಿರದ ಐದುನೂರ ಐವತ್ನಾಲ್ಕು ಕ್ಯೂಸೆಕ್ ಇದ್ದು ನಿನ್ನೆಗಿಂತ ಕಡಿಮೆಯಾಗಿದೆ. ಪೂರ್ತಿ ಭರ್ತಿಯಾಗಲು ಕೇವಲ ಹದಿನೆಂಟು ಅಡಿ ಬಾಕಿ ಇದೆ. ಅಣೆಕಟ್ಟಿನ ಸಂಗ್ರಹಾಲಯದ ಅರವತ್ತಾರರಷ್ಟು ಭರ್ತಿಯಾಗಿದೆ. ಈ ಎರಡು ಕಾರಣಗಳಿಂದ ಕೆಪಿಸಿ ಎಂದಿನಂತೆ ಹೊನ್ನಾವರ ತಾಲೂಕಿನ ಶರಾವತಿ ಕೊಳ್ಳದ ಜನತೆಗೆ ನೀರು ಬಿಡುವ ಪ್ರಥಮ ನೋಟಿಸು ನೀಡಲು ಸಜ್ಜಾಗಿದೆ. ಅಣೆಕಟ್ಟು ಶೇಕಡ ಅರವತ್ತೈದರಿಂದ ಎಪ್ಪತ್ತೈದು ಎಂಬತ್ತೈದು ಅಡಿ ತುಂಬಿದಾಗ ಎಚ್ಚರಿಕೆಯ ನೋಟಿಸು ನೀಡುವ ಪದ್ಧತಿಯಂತೆ ಇಂದು ಪ್ರಥಮ ನೋಟಿಸು ಜಾರಿಯಾಗಿದೆ. ನೆರೆಯ ಅಪಾಯ ತಪ್ಪಿಸಲು ಸಾವಿರದ ಎಂಟುನೂರ ಹದಿನೈದು ಅಡಿ ದಾಟುವ ಮೊದಲು ಅಥವಾ ನಂತರ ಜಲಾನಯನ ಪ್ರದೇಶದ ಮಳೆಯ ಹೆಚ್ಚಳದ ಸಾಧ್ಯತೆ ಮತ್ತು ಅಣೆಕಟ್ಟಿನ ಒಳಹರಿವನ್ನು ಅಂದಾಜಿಸಿ ಸ್ವಲ್ಪ ಸ್ವಲ್ಪ ನೀರನ್ನು ಬಿಟ್ಟು ನಿಧಾನವಾಗಿ ಗರಿಷ್ಠ ಮಟ್ಟವನ್ನು ಮುಟ್ಟುತ್ತದೆ. ಅಣೆಕಟ್ಟಿನಿಂದ ಎಷ್ಟು ನೀರು ಬಿಟ್ಟರೆ ಶರಾವತಿ ಕೊಳ್ಳದಲ್ಲಿ ಎಷ್ಟು ನೀರು ಏರುತ್ತದೆ ಎಂಬುದು ಜನಸಾಮಾನ್ಯರಿಗೆ ತಿಳಿಯಲು ಎರಡು ದಂಡೆಗಳಲ್ಲಿ ಮರ ಹಾಗೂ ಕಟ್ಟಡಗಳ ಮೇಲೆ ವಿವಿಧ ಬಣ್ಣಗಳಿಂದ ಗುರುತು ಮಾಡಲಾಗಿದೆ. ಅಣೆಕಟ್ಟು ಶೇಕಡ ಎಂಬತ್ತರಷ್ಟು ತುಂಬಿದಾಗ ಮುನ್ಸೂಚನೆ ಇಲ್ಲದೆ ನೀರು ಬಿಡುವುದಾಗಿ ನೋಟಿಸಿನಲ್ಲಿ ಹೇಳಿದ್ದರೂ ವಿವಿಧ ಮಾಧ್ಯಮಗಳಲ್ಲಿ ಪ್ರಕಟಿಸಿ ಶರಾವತಿ ದಂಡೆಗಳಲ್ಲಿ ಧ್ವನಿವರ್ಧಕದಿಂದ ತಿಳಿಸಿ ನೀರು ಬಿಡಲಾಗುತ್ತದೆ. ಅರಬ್ಬಿ ಸಮುದ್ರದ ಇಳಿತದ ಸಮಯದಲ್ಲಿ ನೀರು ಬರುವಂತೆ ಸಮಯ ನಿಗದಿಪಡಿಸಿ ಬಿಡಲಾಗುತ್ತದೆ. ಲಿಂಗನಮಕ್ಕಿಯಿಂದ ಬಿಟ್ಟ ನೀರು ಗೇರುಸೊಪ್ಪ ಟೇಲರೀಸ್ಗೆ ಬಂದು ಮೊದಲೇ ತರವಾಗಿಟ್ಟುಕೊಂಡ ಈ ಅಣೆಕಟ್ಟಿನ ಐವತ್ತಾರು ಮೀಟರ್ ತುಂಬಿಸಿ ನಂತರ ನೀರು ಬಿಡುವಾಗ ಆರು ತಾಸು ಅಂತರ ಇರುತ್ತದೆ.
ತುರ್ತು ಸಂದರ್ಭದಲ್ಲಿ ಈ ಅವಧಿಯಲ್ಲಿ ಜನ ಸುರಕ್ಷಿತ ಸ್ಥಳ ಸೇರಬಹುದಾಗಿದೆ. ಇದು ಕೆಪಿಸಿ ಜನರ ಸುರಕ್ಷತೆಗಾಗಿ ಮಾಡಿದ ವ್ಯವಸ್ಥೆ. ಗೇರುಸೊಪ್ಪದಿಂದ ಹೊನ್ನಾವರದ ಮಧ್ಯೆ ಕಲ್ಗಟ್ಟೆ, ಮಾಗೋಡ್, ಹಡಿನಬಾಳ್, ಬಾಸ್ಕೇರಿ ಹೊಳೆಗಳ ನೀರು ಶರಾವತಿಗೆ ಸೇರಿರುವುದರಿಂದ ಕೊಳ್ಳದಲ್ಲಿ ಮಳೆ ಇದ್ದರೆ ಪ್ರವಾಹ ಲೆಕ್ಕಾಚಾರ ತಲೆಕೆಳಗಾಗುತ್ತದೆ. ಕಳೆದ ವರ್ಷ ಇದೇ ದಿನ ಲಿಂಗನಮಕ್ಕಿ ಅಣೆಕಟ್ಟು ಸಾವಿರದ ಏಳುನೂರ ಎಂಬತ್ತೆರಡು ಪಾಯಿಂಟ್ ಹದಿನೈದು ಅಡಿ ಇತ್ತು. ಅಣೆಕಟ್ಟು ಮೂವತ್ತೆಂಟು ಪಾಯಿಂಟ್ ನಲವತ್ತೈದು ತುಂಬಿತ್ತು. ಕಳೆದ ವರ್ಷಕ್ಕಿಂತ ಎರಡು ಪಟ್ಟು ಹೆಚ್ಚು ನೀರು ಈಗ ಲಿಂಗನಮಕ್ಕಿಯಲ್ಲಿ ತುಂಬಿ ನಿಂತಿದೆ. ಸಾವಿರದ ಎಂಟುನೂರರ ನಂತರ ಶರಾವತಿ ಜಲಸಂಗ್ರಹ ಕ್ಷೇತ್ರ ವಿಶಾಲವಾಗಿರುವುದರಿಂದ ನಿತ್ಯ ಹನ್ನೆರಡು ತಾಸು ಮಳೆ ಸುರಿದರೆ ದಿನಕ್ಕೆ ಒಂದರಿಂದ ಎರಡು ಅಡಿ ಏರಬಹುದು ಎಂದು ಲೆಕ್ಕಾಚಾರ ಹಾಕಿದರೆ ಇನ್ನು ಒಂದು ವಾರದಲ್ಲಿ ಲಿಂಗನಮಕ್ಕಿ ತುಂಬುತ್ತದೆ. ಎಂಬತ್ತರ ದಶಕದಲ್ಲಿ ಕೆಪಿಸಿ ಗರಿಷ್ಠ ಸಾವಿರದ ಎಂಟುನೂರ ಹದಿನೇಳು ತುಂಬಿದರೂ ನೀರು ಬಿಡದೇ ಇದ್ದಾಗ ಶರಾವತಿ ಕೊಳ್ಳದಲ್ಲಿ ಭಾರೀ ಮಳೆಯಾಗಿ ನಾಲ್ಕು ಲಕ್ಷ ಕ್ಯೂಸೆಕ್ ನೀರು ಹರಿದು ಬಂದು ಒಂದೇ ದಿನದಲ್ಲಿ ನಾಲ್ಕು ಅಡಿ ನೀರು ಹೆಚ್ಚಾದಾಗ ಅನಿವಾರ್ಯವಾಗಿ ಎಲ್ಲಾ ಗೇಟುಗಳನ್ನು ತೆರೆದು ನೀರು ಬಿಟ್ಟಾಗ ಜಲಪಾತ ಭೋರ್ಗರೆದಿತ್ತು. ಅಷ್ಟೇ ಅಲ್ಲದೆ ಶರಾವತಿ ಕೊಳ್ಳದ ಎರಡು ದಂಡೆ ವಿಸ್ತಾರಗೊಂಡು ಊರಿಗೆ ನೀರು ನುಗ್ಗಿ ಅಪಾರ ಹಾನಿಯಾಗಿತ್ತು. shivamogga ಜಿಲ್ಲೆಯ ತ್ಯಾಜ್ಯವೆಲ್ಲ ಪ್ರವಾಹದೊಂದಿಗೆ ಬಂದು ಅರಬ್ಬಿ ಸಮುದ್ರದ ದಂಡೆಗೆ ಆಳೆತ್ತರದ ರಾಶಿ ಬಿದ್ದಿತ್ತು. ಇನ್ನು ಅಂತಹದ್ದು ಘಟಿಸುವುದಿಲ್ಲ. ಸ್ವಲ್ಪ ನೀರು ಬಿಟ್ಟರೂ ಜೋಗ ಅಬ್ಬರಿಸುವುದು, ಪ್ರವಾಸಿಗರು ಪ್ರವಾಹದಂತೆ ಬರುವುದು ನಿರೀಕ್ಷಿತ. Nudisiri news desk, Honnavar.